ಓ ವರ.
ಏನಾ ಏನೇನು?
ನಾನು ಅಡ್ರೆಸ್ ಅದೇ ಸೇಮ್ ತಾನೇ ಇದು ಜಕರ ಮಂಗಲ ಏನದ?
ಏಯ್, ಹೊಡೆದಾಕ್ಬಿಡ್ತಾರೆ ಇಲ್ಲಿ ಬಂದ್ಬಿಟ್ಟು ಹಂಗೆ ಅನ್ಬಿಟ್ರೆ.
ನೀನು ಅಂತ ಹೇಳ್ತಾ ಇದ್ರೆ
ಹೊಡೆದಾಕ್ಬಿಡ್ತಾರೆ ಯಾರು?
ಹ್ಞೂ, ಇನ್ನೇನು ಅಪರ್ಜ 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 ಅಂತ ಇದೆಯಲ್ಲ.
9.7 ಕಿಲೋಮೀಟರ್ ಹೋಗ್ತೈತೆ.
ಹ್ಞೂ, ಬೇಗ ಬಾ, ಬೇಗ ಬಾ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಗೊಳ್ಳಿ ತಿಮ್ ಶೆಟ್ಟಿ ಅವರೇ,
ಅನುಕ್ಷ ತಿಮ್ಶೆಟ್ಟಿ, ಅದು ಬರೀ ತಿಮ್ಶೆಟ್ಟಿ ಅಲ್ಲ.
Take it.
ನನಗೇನೆ ವಿಡಿಯೋ ಮಾಡೋಕ್ಕೆ ಬರಲ್ಲ ಅಂತಾರೆ, ನನ್ನ ಹತ್ರನೇ ಕೊಡ್ತಾರೆ ಮತ್ತೆ. ಇನ್ನು ನಿಮ್ಮ ತಲೆ ಮೇಲೆ ಇಟ್ಕೊಂಡು ಮಾಡ್ಲಾ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಯ್ಯೋ ಮಾಮ, ಕೈಯೇ ನೋವು ಬಂತು ಮಾಮ. ಇನ್ನ ಡ್ಯಾಮ್ ಸಿಕ್ಕಿಲ್ಲ. ಅದನ್ನೇ ನಾನು ಅವಾಗಲೇ ಹೇಳಿದ್ದು, ಇಲ್ಲಿ ಮನೆಗಳು ಇತ್ತು, ಇಲ್ಲಿ ಬದುಕ್ತಾ ಇರೋ ಜನಗಳು.
ಅಣ್ಣ, ಡ್ಯಾಮ್ ಯಾವ ಕಡೆ? ಹೌದಾ ಸರ್?
ಅಯ್ಯೋ ತಾತ ಬಾಯ ಮಾಡ್ತಿಲ್ಲ, ನನ್ನ ಬಾಯೆಲ್ಲ ಮಾಡಬೇಕು ಸರ್. ಇವರದ್ದೊಂದು ದಪ್ಪ ಎಲಿಮೆಂಟ್ ಮಿರರಲ್ಲಿಂದ ನಾನು ಕಾಣಿಸ್ತಿದ್ದೇನೆ.
ಇಲ್ಲ ಅಣ್ಣ, ಡ್ಯಾಮ್ ಯಾವ ಕಡೆ? ಹಾಂ ಹಾಂ, ಏನಂತ? ಶ್ರೀನಿವಾಸ್ ಸಾಗರ. ಹಾಕ್ಬಿಟ್ಟು ನಿನ್ನ ಮೊಬೈಲಿಂದ ಶ್ರೀನಿವಾಸ್ ಸಾಗರ ಅಂತ ಮ್ಯಾಪ್ ಹಾಕೊಂಡು ಬನ್ನಿ ಅನ್ನು.
ಹಾಂ, ಶ್ರೀನಿವಾಸ ಶೆಟ್ಟಿ ಅವ್ರು ಕಟ್ಸಿರೋ ಶ್ರೀನಿವಾಸ ಸಾಗರ ನೋಡಕ್ ಹೋಗ್ತಾ ಇದ್ದೀವಿ ಅಂತ ಅನ್ಕೋಬೇಡಿ, ಸುಮ್ಮನೆ ಹೇಳ್ತಾ ಇದ್ದೀನಿ. ಕಾಲೇಜ್ ಮುಗಿಸ್ಕೊಂಡು ಹಿಂಗೆ ಶೂಟ್ ಅಂತ ಬಂದಿದ್ವಿ ಮಾಮ. ಹಂಗೆ ಈಗ ಮತ್ತೆ ಯಾರನ್ನಾದ್ರೂ ಕೇಳ್ಬೇಕು ನಾವು.
ಅಣ್ಣ, ಡ್ಯಾಮು, ಡ್ಯಾಮ್ಗೆ thanks ಅಣ್ಣ, thanks ಅಣ್ಣ.
ಅವ್ರನ್ನ ವಿಡಿಯೋ ಮಾಡಿಲ್ಲ ನಾನು, ನನ್ನನ್ನೇ. ಅಮ್ಮ ಏನ್ ಮಾಮ ಸ್ವಲ್ಪನಾದ್ರೂ ಮಾತಾಡ್ತಿದ್ದೀರಾ?
ಏನಾ
ನಂಗೆ ಬೋರ ಹೊಡಿತೈತಲ್ಲಿ.
ಏನಂತ
ಸ್ವಲ್ಪನಾದ್ರೂ ಮಾತಾಡ್ತಿದ್ದೀರಾ? ನಂಗೆ ಬೋರ್ ಹೊಡಿತೈತೆ.
ಅವಾಗಿನ ಮಾತಾಡ್ತಾರೋ 5.9 ಕೆರೆ ದಾಟ್ತಾ ಅಣ್ಣ. ಡ್ಯಾಮ್ ಯಾವ ಕಡೆ? ಹಿಂಗ
ಇಲ್ಲೇ ಬರ್ದಿದೆ ಗೈಸ್, ಆದ್ರೂ ಬೇರೆಯವ್ರನ್ನ ಕೇಳ್ತಾರೆ ಇವರು. ಏನ?
ಶ್ರೀನಿವಾಸ ಸಾಗರ ಚೆನ್ನಾಗಿದೆಯಾ? ಎಷ್ಟಣ್ಣ?
10 ರೂಪಾಯಿ ಅಣ್ಣ.
ಫೋನ್ ಪೇ ಅಲ್ಲ ಅಣ್ಣ, ಚೇಂಜ್ ಇದೆಯಾ?
ಹಾ, ಇಟ್ಕೊಳ್ಳಿ ಇಲ್ಲಿ ಇಲ್ಲ.
ಕೊಟ್ಬಿಡಂಗ. 10 ರೂಪಾಯಿ
హలో యాడా ఒక చిన్నకలే వాన ఇక్కడ.
ಅಣ್ಣ. ಎಲ್ಲದಕ್ಕೂ 10 ರೂಪಾಯಾ? ಕಾರ್ಗೆ?
30.
ಕಾರ್ಗೆ 30. ಅವರು ನಾವು ಬಂದಿದ ತಕ್ಷಣ ಹೆಂಗೆ ಎದ್ಬಿಟ್ರಲ್ವ ಒಂದೇ ಸರಿ.
ಹಾ,
ಇವಾಗ ಹೆಂಗೆ ಹೋಗ್ಬೇಕು? ಇಲ್ಲಿ ಪಾರ್ಕಿಂಗು, ಬೋಟಿಂಗ್ ಎಲ್ಲ ಐತಲ್ಲ.
ಫಸ್ಟ್ ನಾನು ನೀರಲ್ಲಿ ಆಟ ಆಡ್ತೀನಿ. ಮಮ್ಮ ನನ್ಗೇನ್ ಗೊತ್ತು ಮಮ್ಮ, ಹೊಸ್ದಾಗ್ ಬಂದಿರೋದು ಇವತ್ತು.
ಹೋಗುತ್ತಾ? ಹೋಗತ್ತ ಹೋಗತ್ತ.
ಮತ್ತೆ ನನ್ನೇ ಕೇಳುತ್ತೀರ ಮಮ್ಮ? ಅಲ್ಲಿ ನಿಜವಾಗ್ಲೂ ದೇವಸ್ಥಾನ ಇದೆ, ಅಲ್ಲಿ ದೇವಸ್ಥಾನ ಇದೆ ಅಲ್ಲಿ.
ಎಲ್ಲಿ? ಅಲ್ಲಿ ಆ ಕಡೆ. ಅಲ್ಲಿ ನೋಡು, ಆಟ ಆಡ್ಬೇಕು ಅಂತಿದ್ದಲ್ಲ,
ವಾವ್ ಮಮ್ಮ, ಫುಲ್ ನೆಂದೇ ಹೋಗ್ಬಿಡ್ತೀನಿ ನಾನು. ಮಮ್ಮ ಮುಂಚೆನೆ ನಿಮಗೆ ಗೊತ್ತಿರೋ ನನ್ನ ಜೊತೆ ಬಟ್ಟೆ ಎತ್ಕೊಂಬರಕ್ಕಾಗಲ್ವಾ
ಚಳಿಲಿ ನಡಿಕೋ ಬಾ.
ಮಮ್ಮ ಫಸ್ಟ್ ಹೇಳ್ಬೇಕು ಮಮ್ಮ, ನಾನೇ ಎತ್ಕೊಂಡ್ ಬಂದಿರುವೆ ಅಂದ್ರೆ.
ನಮ್ದೆಲ್ಲ ಸಡನ್ ಸಡನ್ ಪ್ಲಾನು.
ನಾವ್ ಇಲ್ಲಿಗೆ ಬರಕ್ ಎಷ್ಟು ಸ್ಟ್ರಗಲ್ ಪಟ್ಟು ಬಂದಿದೀವಿ ಅಂದ್ರೆ ನನಗೆ ಕುತ್ಕೊಂಡ್ ಕುತ್ಕೊಂಡ್ ಸಾಕಾಗೋಯ್ತು.
ಆಮೇಲೆ
ಅಷ್ಟೇ, ಈಗ ಹೋಗಲ್ಲ. ಆಟ ಆಡ್ಬಿಟ್ರೆ ಮಸ್ತ್ ಮಸ್ತ್ ಕಾಯ್ತಾ ಇದ್ದೀನಿ ನಾನು.
ಇವಾಗ ನಿನ್ನ ಅಲ್ಲಿ ಬಿಡ್ಬೇಕಾ?
ಹ್ಞೂ, ಇನ್ನೇನ್ ಮತ್ತೆ
ನಿಜವಾಗ್ಲು? ಸೀರಿಯಸ್ಲಿ?
ಅದ್ರ ಮೇಲೆ ನಾವು ಮಮ್ಮ, ಅದ್ರ ಮೇಲೆ ನಮ್ಮನ್ನ ನಡಿಯಕ್ ಬಿಡಲ್ವಾ?
ಓ ಭ್ರಮೆ.
ಬಿಡಲ್ವಾ?
ಎಲ್ಲಿ ಬಿಡ್ತಾರೆ ನೋಡಲ್ಲಿ, ಅಲ್ಲೇ ಎಂಡು. ನೀನು ಅಲ್ಲೆಲ್ಲ ಹೋಗ್ಬೇಡ ಆಡಕ್ಕೆ, ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು, ತಮಾಷೆ ಅಲ್ಲ. ನೋಡಿ ಎಷ್ಟು ಈ ಥರ ಕ್ಲೀನಾಗಿ ರೊಟೇಟ್ ಮಾಡ್ತಾರೆ. ನೀನು ಗಿಜ್ ಗಿಜ್ ಗಿಜಿ ಅಂತ ಆಡಿಸ್ತೀಯ ಹಂಗೆ.
ನೀವೇ ಎಡಿಟೇ ಸ್ಲೋ ಮೋಷನ್ ಮಾಡ್ತೀರಾ, ಇದ್ರಲ್ಲಿ ಯಾಕೆ ಸ್ಲೋ ಮೋಷನ್ ಮಾಡ್ಬೇಕು?
ನಿನ್ನನ್ನು ಇವಾಗ ಅಲ್ಲಿ ಕಳ್ಸಲ್ಲ ನೋಡು. ಇಲ್ಲ ಹರಿತಾಯ್ತಲ್ಲ, ಇಲ್ಲಿ ಆಟ ಆಡ್ಕೊ, ಇಲ್ಲಿ ಸಾಕಿಲ್ಲಿ. ಹಾಂ, ಐ ಸುಮ್ಮನೆ ಅಲ್ಲಿ ಹೋಗಿ ಆ ನೀರು ಬಿದ್ದು ನೀನು ಪಿಚ್ಕ ಪಿಚ್ಕ ಅಂತೀಯ. ಏನ್ ನಿನ್ ಮೇಲ್ಗಡೆ ವಾಕ್ ಮಾಡ್ಬೇಕಾ? ಹಾ,
ಹೌದು,
ವಾಕ್ ಮಾಡ್ಬಿಟ್ಟು ಏನು ಮಾಡ್ತೀಯಾ?
ಖುಷಿ ಪಡ್ತೀನಿ.
ಹಾ, ವಾಕ್ ಮಾಡ್ಬಿಟ್ಟು ಏನು ಮಾಡ್ತೀಯಾ?
ಖುಷಿ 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 ಪಡ್ತೀನಿ.
ಹಾಂ,
ಏ ಒಡ್ಸ್ಕೊತೀರ, ನಾನು ನಿಮಗೆಲ್ಲ ನನಗೆ
ನೋಡೋಣ ಅದೆಷ್ಟೊತ್ತು ಕುತ್ಕತ್ಯ ಕುತ್ಕಂಗೆ.
ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬರಲ್ಲ, so man handling Bigg Boss. ನಮಗೆ ಯಾರು ಏನು ಹೇಳಲೇ ಇಲ್ಲ.
ಹೌದಾ? ಇದು ರೋಡ್ ಹೆಂಗಿತ್ತು ನಿಮ್ದು? ಚೆನ್ನಾಗಿತ್ತ ರೋಡು ನಿಮ್ ಹೋಗಿದ್ದು?
ಹಾ, ಚೆನ್ನಾಗಿತ್ತು.
ಹೌದಾ? ಯಾವ್ದು ಹಳ್ಳ ಕೊಳ್ಳ ರೋಡು ಅಥವಾ ಗಲೀಜ್ ರೋಡ್ ಯಾವ್ದು ಇಲ್ಲಿ ಸಿಕ್ಕಿಲ್ವಾ ನಿಮ್ಗೆ?
ಇಲ್ಲ, ತಪ್ಸ್ಕೊಬಿಟ್ಟಿದ್ದೀರಾ.
ಮೇ ಬಿ ತಪ್ಸ್ಕೊಬಿಟ್ಟಿದೀನಿ ಅನ್ಸ್ತಾ ಇದೆ ಈಗ.
ಮೇ ಬಿನಾ? ಪಕ್ಕ ತಪ್ಸ್ಕೊಂಡಿದ್ದೀರಾ.
ಮೇ ಬಿ ಗೊತ್ತಿಲ್ಲ.
ಇನ್ನ ಎಷ್ಟೊತ್ತಾಗುತ್ತೆ?
ಇಲ್ಲೇ 1.5 ಕಿಲೋಮೀಟರ್ಸ್ ಇದ್ದೀನಿ ಅಷ್ಟೇ ನಾನು.
ಹಾ, ಸರಿ ಆಯ್ತು.
ಇದು ಶ್ರೀನಿವಾಸ ಸಾಗರ ಹೋಗಿ ಇದೇ ರೋಡ್ ಬಿಟ್ರೆ ಬೇರೆ ರೋಡ್ ಇದೆ.
ಹೋಗುತ್ತೆ.
ಅವನ್ ಯಾರೋ ಹುಡುಗ ಚಿರತೆ ಐತೆ, ಕರಡಿ ಐತೆ.
ಏನಿಲ್ಲ ಬಣ, ಅವ್ನು ಯಾರೋ ಹುಡ್ಗ ಹೇಳ್ದ ಬಂದಿತ್ತು, ಹೊರ್ಟೋಯ್ತು.
ಹಾ, ಅಲ್ಲಿಂದ ಹೋಗ್ಬೋದಾ?
ಹಾ.
ಅಲ್ಲಿಂದ
ಹಾ, ಪಿ ಮೇಲೆ ಹೋಗ್ಬೋದು, ಹೈವೇ ಅಲ್ಲೇ ಐತೆ.
ಎಷ್ಟು ಕಿಲೋಮೀಟರ್
ಅಂದ್ರೆ ಒಂದು 3-4 ಕಿಲೋಮೀಟರ್.
ಇಲ್ಲಿಂದ ಹತ್ರ ಆಯ್ತದೆ.
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ.
ಹೌದಾ? ಹೋಗ್ಬೋದಾ?
ಅಂದ್ರೆ ಇಲ್ಲ ಅಷ್ಟೇ ನಿಮ್ಗೆ ಗೊತ್ತಿರೋದು, ನಿಮ್ಗೆ
ಹಾ, ಅಲ್ಲಿ ಹೋಗಕ್ಕೆ ಜಾಗ ಇಲ್ವಲ್ಲ, ಅಷ್ಟೇ.
ಅಂದ್ರೆ ನೀರಲ್ಲೇ ಹೋಗ್ಬೇಕು.
ಅದು ಹೋದ ಅದಕ್ಕೆ ವಾಪಸ್ ಬಂದ್ಬಿಟ್ಟೆ ನಾನು. ಬಿಡು, ಪರವಾಗಿಲ್ಲ, ಅಲ್ಲಿಂದ ಹೋಗ್ತೀನಿ. ಯಾಕೆ ಟೆನ್ಷನ್ ಯಾಕೆ? ಚಿರತೆ ಐತೆ, ಕರಡಿ ಐತೆ ಅಂತಾರೆ, ಆಮೇಲೆ ಕಚ್ಬಿಟ್ರೆ.
ರಂಗಣ್ಣ, ನಿನ್ ಗುಳಗಾಲ ಇಲ್ಲ, ಓಡೋಬಿಡು ಓಡೋಬಿಡು.